ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಮಾಧ್ಯಮ ಮಿತ್ರರೇ, ಇಂದಿನ ಈ ಪತ್ರಿಕಾಗೋಷ್ಠಿಗೆ ನಿಮಗೆಲ್ರಿಗೂ ಸ್ವಾಗತ. ಮತ್ತೊಮ್ಮೆ ನಿಮಗೆಲ್ರಿಗೂ ಸ್ವಾಗತ. ಬಂದಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಜೈ ಹಿಂದ್. ಓ, ವಿಷಯ ಹೇಳಬೇಕು, ಆದರೆ ವಿಷಯ ಹೇಳಕ್ಕಿಂತ ಮುಂಚೆ ನಮ್ಮ ಪ್ರಧಾನಮಂತ್ರಿ ಕಚೇರಿಯ ವಿದ್ವಾಂಸರಿಂದ ಒಂದು ಪ್ರಾರ್ಥನಾ ಗೀತೆ. ವಿದ್ವಾಂಸರೇ,
ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಭೇಷ್
ಕಲ್ಲರಳಿ ಹೂವಾಗಿ, ಹೂವರಳಿ ಹೆಣ್ಣಾಗಿ, ಸೊಗಡಿನ ಮಣ್ಣಿನ
ಏ
ಭೇಷ್ ಭೇಷ್.
ಮಗಳಾಗಿ ಬಾ.
ಇರ್ರಿ ಇರ್ರಿ.
ಹಾ, ವಿದ್ವಾಂಸರೇ ಚೆನ್ನಾಗಿ ಹೇಳಿದ್ದೀರಾ, ಭೇಷ್ ಭೇಷ್. ಹಾ, ಇಂದಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತಂದ್ರೆ ನಮ್ಮ ಸರ್ಕಾರದ ವಿರುದ್ಧ ನಾವೇ,
ಹಾಂ
ನಾನೇ ಅವಿಶ್ವಾಸ ಮತವನ್ನ ಸದನದಲ್ಲಿ ಮಂಡಿಸಬೇಕು ಅಂತ ನಿರ್ಧರಿಸಿದ್ದೀನಿ. ಅಂದ್ರೆ we I have decided to move a no confidence vote against ನಂದೇನೆ government.
hmm
ಈ ಒಂದು ನಿರ್ಧಾರ ನನಗೆ ಬಹಳ ಸಂತೋಷ ತಂದುಕೊಟ್ಟಿದೆ. ಇವನು ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ನೀವು ಕೇಳ್ಬೋದು.
ಇಲ್ಲ, ಕಾ ಅದೇ ಅದೇ
ಇಲ್ಲ ಇಲ್ಲ, ನಾವು ಕಾಫಿ ಕೊಟ್ರೆ ಕುಡ್ಕೊಂಡು ಹೊಟ್ಟೋಗ್ತೀವಿ.
ಸಾಕಷ್ಟು.
ನಾ ಯಾಕೆ ಹೀಗೆ ಮಾಡ್ತಿದ್ದೀನಿ ಅಂತಂದ್ರೆ ಇದು ನನ್ನ ಒಂದು integrity, equanimity, equality, modesty, communal amity, ಓಲಾಂಟಿ, aunty ಇದೆಲ್ಲದರ ಒಂದು ಸಂಕೇತ. ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನ ನಮ್ಮ ಗೃಹ ಮಂತ್ರಿಗಳು ನೀಡ್ತಾರೆ. ಗೃಹ ಮಂತ್ರಿಗಳೇ,
ಈ ಅವಿಶ್ವಾಸ ಮತದಿಂದ ಆಗೋ ಪರಿಣಾಮಗಳನ್ನ ನಾನು ಹೇಳ್ತೀನಿ. ಈ ಮತ ನಾವು ಗೆದ್ರೆ ನಮ್ಮ ಸರ್ಕಾರದ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅಂತ ನಾವು ರಾಜೀನಾಮೆ ಕೊಡಬೇಕಾಗುತ್ತೆ.
ಈ ಮತ ನಾವು ಸೋತ್ರೆ ನಾವು ಮಂಡಿಸಿರೋ ಮತ ನಾವೇ ಸೋತಿರೋದ್ರಿಂದ ಆಗ್ಲೂ ರಾಜೀನಾಮೆ ಮಾಡಬೇಕಾಗುತ್ತೆ. ಆದ್ರಿಂದ ನಾನು ಕೆಲವೇ ದಿವಸಗಳಲ್ಲಿ ಇವ್ರು ಪ್ರಧಾನಿಯಾಗಿ ಉಳಿಯಲ್ಲ, ನಾನು ಗೃಹ ಮಂತ್ರಿಯಾಗಿ ಉಳಿಯಲ್ಲ.
ಹಾಗೆ ನೋಡಿ, ಚಕ್ರವ್ಯೂಹ ಚಕ್ರವ್ಯೂಹ. ಆ ಅಭಿಮನ್ಯುಗೆ ತಪ್ಪಿಸ್ಕೊಳಕ್ಕಾಗ್ಲಿಲ್ಲ, ಇನ್ನು ಇಲ್ಲಿವ್ರಿಗೆಲ್ಲ ಆಗುತ್ತೆ.
ನಿಮಗೂ ಆಗಲ್ಲ. ಇನ್ನು ಹತ್ತು ದಿವಸದಲ್ಲಿ ಇಬ್ರು ಹಿಟ್ಟಿರ್ಬೇಕಾಗುತ್ತೆ.
ಹಾ ಹಾ ಮಾಧ್ಯಮದವರೆಲ್ಲ ಬಂದಿದ್ದಾರೆ, ಒಬ್ಬೊಬ್ಬರಾಗಿ ಪ್ರಶ್ನೆ ಕೇಳಿ.
ಸರ್, ನನ್ನ ಒಂದು ಪ್ರಶ್ನೆ.
ಹಾ,
ಈ ಅವಿಶ್ವಾಸ ಮತವನ್ನು ಮಂಡಿಸಿದಿರಲ್ಲ, ಇದಕ್ಕೆ ಕಾರಣ ಏನು?
ಕಾರಣಗಳು ಅಂತಂದ್ರೆ ಸರ್ಕಾರ ನಡೆಸೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಎಷ್ಟೋ ಒತ್ತಡಗಳಿರುತ್ತೆ, ರಾಜಕೀಯ ಒತ್ತಡಗಳು, ಪೊಲಿಟಿಕಲ್ ಪ್ರೆಷರ್ಸ್ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಮ್ದು ಸಮ್ಮಿಶ್ರ ಸರ್ಕಾರ. ಐನೂರ ನಲವತ್ತೈದು ಸೀಟ್ಸ್ ಅಲ್ಲಿ ಮುನ್ನೂರ ಮೂವತ್ತು ನಮ್ಮ ಪಕ್ಷಕ್ಕೆ ಬಂದಿದ್ರು, ಐನೂರು ಸೀಟ್ಸ್ ನಮ್ದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಹಲವಾರು ಪಕ್ಷಗಳ ಜೊತೆ ಅಲಯನ್ಸ್ ಮಾಡಿಕೊಂಡು ಸರ್ಕಾರ ನಡೆಸ್ತಿದೀವಿ. ಈಗ ಆಲ್ಮೋಸ್ಟ್ ಇಡೀ ಪಾರ್ಲಿಮೆಂಟು ನಮ್ಮ ಗೌರ್ಮೆಂಟೇ ಇದೆ. ಅದಕ್ಕೆ ನಾವು ನಮ್ಮವ್ರಿಗೆಲ್ಲ ಒಂದು ಯೂನಿಫಾರ್ಮ್ ಇಂಟ್ರೊಡ್ಯೂಸ್ ಮಾಡಿಸಿದೀವಿ. White shirt, blue stripes, black pants, ಒಂದು ಟೈ, ಹಾ ಹವಾಯಿ ಚಪ್ಪಲಿ, ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿದೀವಿ. ಹೆಣ್ಮಕ್ಳು ಇದೇ ಹಾಕ್ಕೋಬೇಕು. I hope that answers your question, young lady.
ಯಾರು ಸರ್?
ಮುಂದಿನ
ನಂದು ಇನ್ನೊಂದು ಸಣ್ಣ ಪ್ರಶ್ನೆ ಇದೆ. ನನಗೆ ಮೂರು ವರ್ಷದಿಂದ ಮಕ್ಕಳೇ ಆಗಿಲ್ಲ, ಯಾಕೆ?
ಅಯ್ಯೋ ನನಗೇನ್ರಿ ಗೊತ್ತು?
ಗೃಹಮಂತ್ರಿಗಳೇ, ನೀವು ಸ್ವಲ್ಪ ಸುಮ್ಮನಿರಿ. ನೋಡಿ, ಈಗ ನೀವು ಮಕ್ಕಳಾಗ್ಲಿಲ್ಲ ಅಂದ್ರೆ ನೀವು ಈ ಸಮಸ್ಯೆನ ನಿರ್ಲಕ್ಷ್ಯ ಮಾಡಬಾರ್ದು. ಯಾಕೆಂದ್ರೆ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಂಬಿಡಿ. ಯಾಕೆಂತಂದ್ರೆ ಈ ಸಂತಾನ ಪ್ರಾಪ್ತಿ ಅನ್ನೋದು ಭಗವಂತ ಕೊಟ್ಟ ವರ. ಆ ದಶರಥನೇ ಮಕ್ಕಳಾಗ್ಲಿಲ್ಲ ಅಂತ ಅದೇನೋ ಪುತ್ರಕಾಮೇಷ್ಟಿ ಆಗುವ ಪತ್ರಿಕಾಗೋಷ್ಠಿ ಆಗುವ ಮಾಡ್ದ. ನೀವು ಜ್ಯೋತಿಷಿಗಳ ಹತ್ರ ತೋರಿಸ್ಕೊಂಬಿಡಿ. ಅದ್ ಸರಿ, ನಿಮ್ಗೆ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಅಯ್ಯೋ ಸರ್, ನಂಗೆ ಮದ್ವೆನೇ ಆಗಿಲ್ಲ.
ಅಯ್ಯೋ ಪಾಪೆ, ಗೃಹಮಂತ್ರಿಗಳೇ, ಇವ್ರಿಗೊಂದು ಮದುವೆ ಮಾಡಿಸ್ಕೊಟ್ಬಿಡಿ.
ಅಯ್ಯೋ ನಂಗೇನು ಬೇರೆ ಕೆಲಸ ಇಲ್ವೇನ್ರಿ? ಅಷ್ಟಿದ್ರೆ ನೀವು ಹೋಗಿ ಮದುವೆ ಮಾಡ್ಕೊಳ್ಳಿ ಅವ್ರನ್ನ, ಮಕ್ಕಳು ಎತ್ಕೊಡಿ.
ಹಾ, ಮುಂದಿನ ಪ್ರಶ್ನೆ.
ಸರ್, ನಂದು ನಾನೀಗ ಇಂಡಿಯನ್ ಎಕಾನಮಿನ ಸುಮಾರು ನಾಲ್ಕೈದು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ, ಒಳ್ಳೆ ಕ್ರಿಕೆಟ್ ಟೆಸ್ಟ್ ಮ್ಯಾಚ್ ಥರ. ಈಗ ಅದ್ರ ಬಗ್ಗೆ ಒಂದು ಸಣ್ಣ ಪ್ರಶ್ನೆ. ಹೋದ ವರ್ಷ ನಮ್ಮ ಎಕಾನಮಿ ನಮ್ಮ ಎಕಾನಮಿಲಿ ರಫ್ತು ಅಂದರೆ ಎಕ್ಸ್ಪೋರ್ಟ್ಸ್ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಅಷ್ಟಿತ್ತು. ಈ ವರ್ಷ ಅದು ಅರೌಂಡ್ ಇಪ್ಪತ್ತೆಂಟು ಸಾವಿರ ಕೋಟಿಯಿಂದ ಮೂವತ್ತೈದು ಸಾವಿರ ಕೋಟಿ ಆಗ್ಬೋದು ಅಂದ್ಬಿಟ್ಟು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಪ್ರೆಡಿಕ್ಟ್ ಪ್ರೆಡಿಕ್ಟ್ ಮಾಡಿದ್ರು. ಆದರೆ ಹೋದ ವಾರ ನೋಡಿದ್ರೆ ನೀವು ಫೈನಾನ್ಸ್ ಮಿನಿಸ್ಟ್ರಿನೇ ಕಿತ್ತಾಕ್ಬಿಟ್ರಿ. ಸರ್, ನೀವೀಗ ಮಾಡ್ಬೋದಾ? ನೀವೀಗ ಮಾಡಿದ್ ಸರಿನಾ? ಆ ದೇವ್ರ ಮೆಚ್ತಾನಾ?
ನಿಮ್ಮ ಈ ಪ್ರಶ್ನೆನ ಉತ್ತರಿಸಕ್ಕಿಂತ ಮುಂಚೆ ನಮ್ಮ ಪ್ರಧಾನಮಂತ್ರಿ ಕಚೇರಿಯ ವಿದೂಷಕರು ಒಂದೆರಡು ಜೋಕ್ಸ್ ಹೇಳ್ತಾರೆ. ವಿದೂಷಕರೇ, jokes number forty four to forty eight ಹೇಳಿ, ಫೈವ್ ಜೋಕ್ಸ್.
ನಮಸ್ಕಾರ. ಕಪ್ಪು ಕೋಳಿಗೂ ಬಿಳಿ ಕೋಳಿಗೂ ಏನ್ ವ್ಯತ್ಯಾಸ? ಕಪ್ಪು ಕೋಳಿ ಬಿಳಿ ಮೊಟ್ಟೆ ಇಡುತ್ತೆ, ಅರೆ ಬಿಳಿ ಕೋಳಿ ಕಪ್ಪು ಮೊಟ್ಟೆ ಇಡಲ್ಲ.
ಒಬ್ಬ ಫಾರಿನರು ದೇವಸ್ಥಾನಕ್ಕೆ ಹೋಗಿದ್ದ.
ಹಾ,
ಅಲ್ಲಿ ಪೂಜಾರಿ ಆರತಿ ತಟ್ಟೆ ತಂದ್ಕೊಟ್ಟಾಗ ಅವ್ನು ಉಫ್ ಅಂದ್ಬಿಟ್ಟು ಹ್ಯಾಪಿ ಬರ್ಡೇ ಹಾಡ್ಬಿಡೋದೆ.
ದಡ್ಡ.
ಪೊಂಗಲ್ಗೂ ಇಡ್ಲಿಗೂ ಏನ್ ವ್ಯತ್ಯಾಸ? ಪೊಂಗಲ್ಗೆ ರಜಾ ಇದೆ, ಇಡ್ಲಿಗೆ ರಜಾ ಇಲ್ಲ. ಮೊನ್ನೆ ನಾನು ಈಜಿಪ್ಟಿಗೆ ಹೋಗಿದ್ದೆ. ಅಲ್ಲಿ ಒಬ್ಬ ಹುಡುಗ ತುಂಬ ಕನ್ಫ್ಯೂಸ್ಡ್ ಆಗಿ ಮನೆ ಆಚೆ ಕೂತಿದ್ದ. ಯಾಕಪ್ಪ ಹಿಂಗೆ ಕೂತಿದ್ಯಾ ಅಂತ ಕೇಳಿದ್ದಕ್ಕೆ ಅವನೇನು ಹೇಳ್ತಾನೆ ಗೊತ್ತೇ? ನಮ್ಮ ಡ್ಯಾಡಿ ಮಮ್ಮಿ ಅಂತೆ.
ಹೌದಾ?
ಮುಂದೋಗ್ಲಾ? ಶ್ರುತಿ ಅಂತ ನಮ್ಮ ಪಕ್ಕದ ಮನೇಲಿದ್ಲು. ಅವಳ ಹೆಸರನ್ನು ಶ್ರಕ್ಸಸ್ ಅಂತ ಚೇಂಜ್ ಮಾಡ್ಕೊಂಡ್ಲು.
ಹಾ
ಯಾಕಮ್ಮ ಹಿಂಗೆ ಚೇಂಜ್ ಮಾಡ್ಕೊಂಡೆ ಅಂತ ಕೇಳಿದ್ದಕ್ಕೆ U T I is now Axis ಅಂತ.
ಹಾ, ಒಳ್ಳೆ ಜೋಕ್ ಹೇಳಿದಿರಾ, ಧನ್ಯವಾದಗಳು.
ನಮಸ್ಕಾರ.
ಇನ್ನು ನಿಮ್ಮ ಪ್ರಶ್ನೆಗೆ ಬಂದ್ಬಿಡೋಣ. ಈಗ ಎಲ್ಲೋ ಏನೋ ಚೆನ್ನಾಗಾಗ್ತಿದೆ ಅಂತ ಯಾರನ್ನೋ ಮನೇಲಿ ತಂದಿಟ್ಕೊಂಡ್ಬಿಡಕ್ಕಾಗಲ್ಲ. ಈಗ ಕಾಶ್ಮೀರದಲ್ಲಿ ಟೆರರಿಸ್ಟ್ ಇರ್ತಾರೆ, ಜೊತೆಗೆ ಎಕಾನಮಿನೂ ಗ್ರೋ ಆಗ್ತಿರುತ್ತೆ. ಹಾಗಂತ ಅವ್ರನ್ನೆಲ್ಲ ಒಳಗೆ ತಂದಿಟ್ಕೊಂಡ್ಬಿಡಕ್ಕಾಗಲ್ಲ, ಶೂಟ್ ಮಾಡ್ಬಿಡ್ಬೇಕು ತಾನೇ? ನಮ್ಮ ವಿತ್ತ ಮಂತ್ರಿಗಳನ್ನು ಹೀಗೆ ಶೂಟ್ ಮಾಡ್ಬಿಡೋಣ ಅಂತಿದ್ದೆ, ನಮ್ಮ ಗೃಹ ಮಂತ್ರಿಗಳು ಬೇಡ ಅಂದ್ರು, ದಯಾಳು ಅಷ್ಟೆ, ಡಿಸ್ಮಿಸ್ ಮಾಡಿದೆ ಅಷ್ಟೆ.
ಸರ್, ನಂದು ಇನ್ನೊಂದು ಸಣ್ಣ ಪ್ರಶ್ನೆ. ನಾನು ಆ್ಯಕ್ಚುಲಿ ಆವಾಗಲೇ ನಿಮ್ಗೊಂದು ಪ್ರಶ್ನೆ ಕೇಳಿದೆ, ಈ ಅವಿಶ್ವಾಸ ಮತ ಮಂಡಿಸಿದ್ರಲ್ಲ, ಅದಕ್ಕೆ ಕಾರಣ ಏನು ಅಂತ.